ಓಂ ನಮಃ ಶಿವಾಯ, ಓಂ ನಮೋ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಗುರುವಿನ ಅನುಗ್ರಹಕ್ಕಾಗಿ, ಗುರುಬಲ ಇಲ್ಲದಿದ್ದರೂ ನಿಮಗೆ ಗುರುವಿನ ಆಶೀರ್ವಾದ ಸಿಗಬೇಕು ಅಂದರೆ ಈ ಒಂದು ಮಂತ್ರವನ್ನು ದಿನಾಲು ಭಕ್ತಿಯಿಂದ ಪಠನೆ ಮಾಡಿದರೆ ತುಂಬ ಒಳ್ಳೆಯದಾಗುತ್ತೆ. ಅದರ ಬಗ್ಗೆ ಮಾಹಿತಿ ಕೊಡ್ತೇನೆ. ಅದಕ್ಕಿಂತ ಮುಂಚೆ ಚಾನಲ್ನ ನೋಡ್ತಾ ಇದ್ದರೆ, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು ವಿಡಿಯೋ ಮಾಡೋದು ನೋಡೋದು ಮಾತ್ರ ಅಲ್ಲ, ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇದನ್ನು ಕ್ಲಿಕ್ ಮಾಡಿದ ಆಲ್ ಅಂತ ಬರ್ತದೆ, ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಗ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಸಿಗುತ್ತೆ. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವಿಡಿಯೋನ ಹಾಕ್ತಾ ಇರ್ತೇನೆ. ಹಾಗೆ ನಿಮ್ಮ ಏನಾದರೂ ಸಮಸ್ಯೆ ಇದೆ ನನ್ನ ಜೊತೆ ಮುಕ್ತವಾಗಿ ಹಂಚ್ಕೋಬೇಕು ಅಂದರೆ ಕರೆಕ್ಟಾಗಿ ಸಮಸ್ಯೆಯನ್ನು ಸ್ಪಷ್ಟವಾಗಿ ಅರ್ಥವ ಆಗುವ ಹಾಗೆ ಕರೆಕ್ಟಾಗಿ ಬರೆದು ಕಳುಹಿಸಿ. ರಾಶಿ ನಕ್ಷತ್ರದ ಜೊತೆಗೆ ಗೊತ್ತಿಲ್ಲ ಅಂದರೆ ಪರವಾಗಿಲ್ಲ, ಡೇಟ್ ಆಫ್ ಬರ್ತ್ ಕೂಡ ಹಾಕ್ಬೋದು. ಹಾಗೆಯೇ ರಾಶಿ ನಕ್ಷತ್ರ ಗೊತ್ತಿಲ್ಲದವರು ಕೂಡ ಡೇಟ್ ಆಫ್ ಬರ್ತ್ ಹಾಕಿ ಕೇಳ್ಬೋದು. ಹಾಗೆಯೇ ಇನ್ನೊಂದು ಏನು ಅಂದರೆ, ಯಾರಿಗಾದ್ರೂ ಒಳ್ಳೆ ರೀತಿಯಲ್ಲಿ ವಿಶ್ ಮಾಡಬೇಕು ನನ್ನ ಚಾನಲ್ ಮುಖಾಂತರ, ಅದನ್ನು ಕೂಡ ನೀವು ಕರೆಕ್ಟಾಗಿ ಬರೆದು ತಿಳಿಸಿ. ಖಂಡಿತವಾಗ್ಲೂ ವಿಶ್ ಮಾಡೇ ಮಾಡ್ತೇನೆ, ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಹಾಗೆಯೇ ಪ್ರಶ್ನೆ ಬರೆಯುವಾಗ ಮಾತ್ರ ಕರೆಕ್ಟಾಗಿ ಸ್ಪಷ್ಟ ಅರ್ಧಂಬರ್ಧ ಬರೆದು ಕಳುಹಿಸಬೇಡಿ, ಕರೆಕ್ಟಾಗಿ ಬರೆದು ಕಳುಹಿಸಿ. ಸ್ವಲ್ಪ ಸಮಯದ ಅಭಾವ ಇದ್ದರೂ ಕೂಡ ನನಗೆ ಏನಾದರೂ ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡುವಾಗ ಲೇಟ್ ಆದರೆ ಚಿಂತೆ ಮಾಡಬೇಡಿ, ಖಂಡಿತವಾಗ್ಲೂ ಕೊಟ್ಟೆ ಕೊಡ್ತೇನೆ, ಚೆಕ್ ಮಾಡ್ತಾಯಿರಿ. ಹಾಗೆಯೇ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಗುರುಬಲ ಗುರುಬಲ ಯಾವಾಗ ಬರುತ್ತೆ ಅಂತ ಕಾಯುವಂಥ ಕಾಯುವ ಕಾಯ್ತಾರೆ. ಯಾಕೆಂದರೆ ಗುರುಬಲ ಇದ್ದಾಗ ನಮಗೆ ಒಂದು ವರ್ಷಗಳ ಕಾಲ ಗುರುಬಲ ಬರುವಂಥದ್ದು. ಆ ಒಂದು ವರ್ಷಗಳ ಕಾಲ ಏನಾಗುತ್ತೆ, ಮದುವೆಗೆ ತುಂಬಾ ಒಳ್ಳೆಯದು. ಗುರುಬಲ ಬಂದರೆ ಮದುವೆಗೆ ತುಂಬಾ ಒಳ್ಳೆಯದು. ಆ ಸಮಯದಲ್ಲಿ ಪ್ರಯತ್ನ ಪಟ್ಟರೆ ಖಂಡಿತ ಮದುವೆ ಆಗದವರಿಗೆ ಮದುವೆ ಆಗುವಂಥದ್ದು, ಹಣಕಾಸಿನ ವಿಚಾರದಲ್ಲಿ ಆಗಿರ್ಬೋದು, ಯಾವುದಾದ್ರೂ ಒಂದು ಒಳ್ಳೆಯ ಒಂದು ವ್ಯವಹಾರವನ್ನು ಸ್ಟಾರ್ಟ್ ಮಾಡೋದಾಗಿರ್ಬೋದು, ಎಲ್ಲದಕ್ಕೂ ಗುರುಬಲ ಇದ್ದರೆ ಪ್ರತಿಯೊಂದು ಕೆಲಸ ಏನಾಗುತ್ತೆ, ಸಕ್ಸಸ್ಫುಲ್ ಆಗುತ್ತೆ ಅನ್ನೋದೇ ಅನ್ನೋದು ಅರ್ಥ. ಗುರುಬಲ ಇಲ್ಲದಾಗ ಏನಾದರೂ ಅಡೆತಡೆ ಬರುವಂಥದ್ದು, ಕೆಲಸ ಕಾರ್ಯಗಳಲ್ಲಿ ನಿಧಾನಗತಿ ಆಗುವಂಥದ್ದು, ಅಥವಾ ಯಾವುದೇ ಒಂದು ಮದುವೆಗೆ ಕೂಡ ಏನು ಯಾವುದಾದ್ರೂ ಚಿಕ್ಕ ಪುಟ್ಟ ಸಮಸ್ಯೆ ಬರುವಂಥದ್ದು, ಈ ಥರ ಎಲ್ಲ ಆಗುತ್ತೆ. ಗುರುಬಲ ಇದ್ದಾಗ ಎಲ್ಲ ಕೆಲಸ ಕಾರ್ಯಗಳು ಸುಸೂತ್ರವಾಗಿ ನಡೆಯುತ್ತೆ. ಹಾಗೆಯೇ ಗುರುಬಲ ಇಲ್ಲದ ಇಲ್ಲದಿದ್ದಾಗಲೂ ಗುರುವಿನ ಅನುಗ್ರಹಕ್ಕಾಗಿ ಏನು ಮಾಡಬೇಕು, ನಮ್ಮ ಕೆಲಸ ಕಾರ್ಯಗಳಾಗಿರ್ಬೋದು, ಯಾವುದೇ ಒಂದು ಒಳ್ಳೆಯ ಕಾರ್ಯಕ್ಕೆ ಆದಷ್ಟು ಅಡೆತಡೆ ಬರೋದಾಗೆ ಈ ಒಂದು ಗುರುವಿನ ಆಶೀರ್ವಾದ ಇದ್ದರೆ ಅದು ಖಂಡಿತವಾಗ್ಲೂ ಏನಾಗುತ್ತೆ, ಅದು ನಿವಾರಣೆ ಆಗುತ್ತೆ. ಆ ಮಂತ್ರ ಹೀಗಿದೆ, ತುಂಬ ಸುಲಭವಾಗಿದೆ. ಓಂ ದ್ರಾಂ ಓಂ ಗುರು ದತ್ತಾತ್ರೇಯ ನಮಃ. ಓಂ ದ್ರಾಂ ಓಂ ಗುರು ದತ್ತಾತ್ರೇಯ ನಮಃ, ಆ ಥರ ಮಂತ್ರ ಇದೆ. ಅದನ್ನು ಎಷ್ಟು ಸಾಧ್ಯ ಅಷ್ಟು ಹೇಳ್ಬೋದು. ಒಂಬತ್ತು, ಇಪ್ಪತ್ತೊಂದು, ನೂರೆಂಟು, ಎಷ್ಟು ಸಾಧ್ಯ ಎಷ್ಟು ಹೇಳ್ತೀರೋ ಅಷ್ಟು ಗುರುವಿನ ಆಶೀರ್ವಾದ ಸಿಗುವಂಥದ್ದು ಅಂತಲೇ ಹೇಳ್ಬೋದು. ಹಾಗೆಯೇ ಈ ಒಂದು ಮಂತ್ರವನ್ನು ಭಕ್ತಿಯಿಂದ, ನಿಷ್ಠೆಯಿಂದ, ಪ್ರ ಮತ್ತು ಏನು ಶ್ರದ್ಧೆಯಿಂದ ಮಾಡ್ತಾ ಇರಬೇಕು, ಏಕಾಗ್ರತೆ ಇರಬೇಕು.
ಯಾವುದೇ ನಂಬಿಕೆ ಇಲ್ಲದಿದ್ದರೆ ಮಂತ್ರವನ್ನು ನೀವು ಏನೇ ಪಠನೆ ಮಾಡಿ ಏನೂ ಪ್ರಯೋಜನ ಇಲ್ಲ. ನಿಮಗೆ ಮೊದಲು ನಂಬಿಕೆ ಇರಬೇಕು ಆ ಮಂತ್ರದ ಮೇಲೆ. ಓಕೆ, ನನ್ನ ಕೆಲಸ ಆಗುತ್ತೆ, ಈ ಥರ ಒಳ್ಳೆಯದಾಗುತ್ತೆ ಅಂತ ಆ ನಂಬಿಕೆ ಇಟ್ಕೊಂಡು ಭಕ್ತಿಯಿಂದ, ಶ್ರದ್ಧೆಯಿಂದ, ಏಕಾಗ್ರತೆಯಿಂದ ಪಠನೆ ಮಾಡಿದರೆ ಯಾವುದೇ ಮಂತ್ರ ಕೂಡ ಫಲಿಸುತ್ತೆ. ಯಾವುದಕ್ಕೂ ಬಗ್ಗದು ಮಂತ್ರಕ್ಕೆ. ನಾವು ಏನಾದರೂ ಒಂದು ಮಂತ್ರವನ್ನು ಅಷ್ಟೇ ಒಂದು ಒಳ್ಳೆ ರೀತಿಯಲ್ಲಿ ಮಾಡಿದರೆ ಖಂಡಿತವಾಗ್ಲೂ ಅದು ಕೆಲಸ ಮಾಡೇ ಮಾಡುತ್ತೆ. ದೇವರ ಭಕ್ತಿ ಆಗಲಿ ಅಥವಾ ಮಂತ್ರವಾಗಲಿ ತುಂಬಾ ನಾವು ಮಾಡಿದಷ್ಟು ಒಳ್ಳೆಯದಾಗುತ್ತೆ ಹೊರತು ಏನೂ ಕೆಟ್ಟದಾಗಲ್ಲ, ಅದಂತೂ ಖಂಡಿತ. ಧನ್ಯವಾದಗಳು.